ಅಸುರರೊಡನೆ ಸಂಧಾನ ಮಾಡಿಕೊಂಡು ಕ್ಷೀರಾಬ್ಧಿಯಲ್ಲಿ ಎಲ್ಲರೂ ಕೂಡ ಸೇರಿದ್ದಾರೆ. ವಾಸುಕಿ ಹಗ್ಗವಾಗಿದೆ, ಮಂದರ ಕಡಗೋಲಾಗಿದೆ, ದೈತ್ಯರು ಬಾಯಿಯನ್ನು ಹಿಡಿದಿದ್ದಾರೆ, ವಾಸುಕಿಯ ಪಾಲವನ್ನ ದೇವತೆಗಳು ಹಿಡಿದಿದ್ದಾರೆ. ವಾಸುಕಿ ಎಳೆಯುವ ಹೊತ್ತಿಗೆ ಉಗುಳಿದಂತಹ ವಿಷದ ಪರಿಣಾಮದಿಂದ ದೈತ್ಯರು ಬಸವಳಿದಿದ್ದಾರೆ. ಅದೇ ಹೊತ್ತಿಗೆ ಪರ್ವತ ಮುಳುಗುವ ಸ್ಥಿತಿ ಬಂದಾಗ ತೇನೈವ ಮುಖ ನಿಶ್ವಾಸ ವಾಯುನಾಸ್ತವಲಾಹಕೈಃ ಪುಚ್ಛ ಪ್ರದೇಶೇ ವರ್ಷದ್ಭಿಸ್ತದಾ ಚಾಪ್ಯಾಯಿತಾ ಸುರಾಃ. ತೇನೈವ ಮುಖ ನಿಶ್ವಾಸ ವಾಯುನಾಸ್ತವಲಾಹಕೈಃ, ಆಗಲೇ ಆ ವಿಷದ ಗಾಳಿ ಆಗಸವನ್ನ ತುಂಬಿದಾಗ ಗಾಳಿ ಮೋಡವನ್ನ ತಂದು ತಕ್ಷಣವೇ ಮಳೆ ಬರಿಸಿ ದೇವತೆಗಳನ್ನ ಸಂತೈಸಿತು. ಅದರ ಜೊತೆ ಜೊತೆಗೇನೆ ಕ್ಷೀರೋದ ಮಧ್ಯೆ ಭಗವಾನ್ ಕೂರ್ಮರೂಪೀ ಸ್ವಯಂ ಹರಿ ಮಂದರಾದ್ರೇರಧಿಷ್ಠಾನಂ ಭ್ರಮತೋ ಭೂನ್ ಮಹಾಮುನೇ. ಏ ಮಹಾಮುನಿಯಾದಂತಹ ಮೈತ್ರೇಯನೇ, ಕ್ಷೀರೋದದ ಮಧ್ಯದಲ್ಲಿ ಸ್ವಯಂ ಹರಿಹಿ ಕೂರ್ಮರೂಪಿಯಾಗಿ ಮಂದರಾದ್ರೇಹೆ ಅಧಿಷ್ಠಾನಂ, ಯಾವಾಗ ಅದು ಮುಳುಗ್ಲಿಕ್ಕೆ ಶುರುವಾಯಿತು, ಕಡಿಯುವಾಗ ಕೆಳಗಡೆ ಏನು ಇಲ್ಲ ಅಂದ್ರೆ ಜಾರೇ ಜಾರುತ್ತೆ, ಕೂರ್ಮ ರೂಪದಿಂದ ಬೆನ್ನಲ್ಲಿ ಹೊತ್ತ. ಅಭೂತ್, ಅದು ನಿಂತಿತು, ಗಟ್ಟಿಯಾಗಿ ನಿಂತಿತು. ಕೂರ್ಮ ರೂಪದಿಂದ ಬಂದು ಸಹಕಾರ ಕೊಟ್ಟಾಗ ಮತ್ತೆ ಮಥನ ಮುಂದುವರಿಯಿತು. ಮಥನ ಮುಂದುವರೆದಾಗ ದೇವತೆಗಳಲ್ಲಿ ಸುಸ್ತು ಕಾಣಿಸ್ತು. ದೇವತೆಗಳಲ್ಲಿ ಒಂದು ರೂಪದ, ಅಂದ್ರೆ ದೇವತೆಗಳ ಪಕ್ಕದಲ್ಲೇ ತಾನು ಒಂದು ರೂಪದಿಂದ ಮಥನ ಮಾಡ್ಲಿಕ್ಕೆ ನಿಂತ. ದೈತ್ಯರಿಗೂ ಬಸವಳದವರು ಕಂಗಾಲಾಗಿದ್ರು, ಅವ್ರ ಜೊತೆಗೂ ಒಂದು ರೂಪದಿಂದ ನಿಂತ. ನೋಡಿ, ದೇವತೆಗಳ ಜೊತೆಗೆ ದೈತ್ಯರಿಗೂ ಹೆಲ್ಪ್ ಮಾಡ್ದ. ಅಂದ್ರೆ ದೈತ್ಯರ ಜೊತೆಗೂ ಕೆಲಸ ಮಾಡುವ ದೇವ್ರೆ.
ಅವರ ಸ್ವಭಾವ ಕೆಟ್ಟದಿದೆ ಅನ್ನೋದಕ್ಕೆ ಕರೆಂಟು ಸುಡುವ ಕೆಲಸವನ್ನು ಮಾಡುತ್ತೆ, ತಂಪು ಮಾಡುವ ಕೆಲಸವನ್ನು ಮಾಡುತ್ತೆ. ಕರೆಂಟ್ ಇಬ್ಬರಿಗೂ ಎರಡೂ ಯಂತ್ರಗಳಿಗೂ ಒಂದೇ ತರ. ಒಂದು ಕ್ರಿಮಿಟೋರಿಯಂನಂತೆ ಕೆಲಸ ಮಾಡುತ್ತೆ, ಒಂದು ಕೂಲರ್ನಂತೆ ಕೆಲಸ ಮಾಡುತ್ತೆ. ಅಯ್ಯ ಕರೆಂಟ್ ಸರಿ ಇಲ್ಲ ರೀ, ಅದು ಸುಡುತ್ತೆ. ಅಲ್ಲ ರೀ, ಸುಡೋ ಕೆಲಸ ಬೇಕು ಅಂದಾಗ ಅದೇ ಬೇಕು. ದೈತ್ಯರು ನಿಂತು ಸುಡೋ ಕೆಲಸ ಮಾಡಿದಾಗ ಅವರ ಸಾಧನೆ ಆಗುತ್ತೆ. ಯಾರು ಸುಟ್ರೋ ಅವರ ಕರ್ಮ ಈಡೇರುತ್ತೆ, ಅವರ ಕರ್ಮ ಮುಗಿಯತ್ತೆ, ಅವರು ಅನುಭವಿಸಬೇಕಾದದ್ದು ಕೊನೆಯಾಗುತ್ತೆ. ಆದ್ರಿಂದಾಗಿ ಭಗವಂತ ದೈತ್ಯರ ಪರವಾಗಿಯೂ ಒಂದು ರೂಪದಿಂದ ನಿಂತ, ದೇವತೆಗಳ ಪರವಾಗಿಯೂ ಒಂದು ರೂಪದಿಂದ ನಿಂತ. ರೂಪೇಣಾನ್ಯೇನ ದೇವಾನಾಂ ಮಧ್ಯೆ ಚಕ್ರಗದಾಧರ, ಮಧ್ಯದಲ್ಲಿ ಇನ್ನೊಂದು ರೂಪದಿಂದ ಪರ್ವತದಲ್ಲಿ ಗುರುತ್ವ ಶಕ್ತಿಯನ್ನ ಕೊಡುವುದಕ್ಕೋಸ್ಕರ ನಿಂತ. ಚಕರ್ಷ ನಾಗರಾಜಂತಂ ದೈತ್ಯ ಮಧ್ಯೆ ಪರೇಣ ಚ, ದೈತ್ಯ ಮಧ್ಯದಲ್ಲಿ ಮತ್ತೊಂದು ರೂಪದಿಂದ ಸೇರಿ ನಾಗರಾಜನಾದ ವಾಸುಕಿಯನ್ನು ಎಳೆದ. ಎಷ್ಟು ಅದ್ಭುತವಾದ ಚಿತ್ರಣ. ಒಂದು ರೀತಿ ಸರ್ವಂ ದೇವಮಯಂ ಅನ್ನುವ ಅಭಿಪ್ರಾಯವನ್ನು ಸರಿಯಾಗಿ ಮೂಡಿಸ್ಲಿಕ್ಕಿರುವಂಥದ್ದು. ನಾವೆಷ್ಟೋ ಸರ್ತಿ ನಮ್ಮ ಕಾರ್ಯಭಾರ ಬಾಹುಲ್ಯದಿಂದ ಇದೆಲ್ಲ ನಡೆಯಿತು ಅಂತ ಅನ್ಕೊಳ್ತಾ ಇರ್ತೇವೆ. ಇಷ್ಟು ಜನ ವ್ಯವಸ್ಥಾಪಕರನ್ನ ನಾವು ಸರಿ ನಿರ್ದೇಶಿಸಿ ಮಾಡಿಕೊಂಡೆವು ಅಂತ. ಆದ್ರೆ ಇಷ್ಟು ಜನರಿಗೂ ಸಂಬಂಧಪಟ್ಟ ಶಕ್ತಿಯಾಗಿ ಕೆಲಸ ಮಾಡಿದವ ಒಬ್ಬ ಇದ್ದಾನೆ ಅನ್ನೋದು ನಮ್ಮ ತಲೆಗೆ ಬರುವುದೇ ಇಲ್ಲ. ಅಷ್ಟೇ ಅಲ್ಲ, ಉಪರ್ಯಾಕ್ರಾಂತವಾನ್ ಶೈಲಂ ಬೃಹದ್ ರೂಪೇಣ ಕೇಶವ ತಥಾ ಪರೇಣ ರೂಪೇಣ ಎನ್ನ ದೃಷ್ಟಂ ಸುರಾಸುರೈ. ದೇವತೆಗಳಿಗೂ ಗೊತ್ತಾಗ್ಲಿಲ್ಲ, ದೈತ್ಯರಿಗೂ ಗೊತ್ತಾಗ್ಲಿಲ್ಲ. ವಸ್ತುತಃ ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಬಂದಿತ್ತು, ಅದವ್ರಿಗೆ ಗೊತ್ತೇ ಆಗ್ಲಿಲ್ಲ. ಆ ಮೋಡ ಸಾರಿ ಬೆಟ್ಟ ಮೇಲ್ಮುಖವಾಗಿ ಚಿಮ್ಮುವುದಕ್ಕೆ ಶುರುವಾಯಿತು. ಕೆಳಗಡೆ ಆರಾಮಾಗಿತ್ತಲ್ಲ, ಕೂರ್ಮ ರೂಪದಿಂದ ಅದು ಜಾವದಂತಾಯ್ತು. ವೇಗ ಜಾಸ್ತಿ ಆದ ಹಾಗೆ ಈ ರಸಾಯನ ಸ್ವೀಕರಣೆ, ಮಾವಿನ ಹಣ್ಣಿನದ್ದು ತಿನ್ನುವಾಗ ಅದರ ಗೊರಟನ್ನ ನಾವು ಅದರ ರಸ ಹೀರ್ಬೇಕು ಅಂತ ಗಟ್ಟಿ ಹಿಂಡಿದಾಗ ಚೂರ್ ಕೈ ಜಾರಿತು ಅಂದ್ರೆ ಮೇಲಕ್ಕೆ ಹಾರ್ಬಿಡುತ್ತೆ. ನಾವು ಮಾಡುದು ಹಿಂಡ್ತಾ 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 ಅದರ ರಸ ತೆಗಿಬೇಕು ಅಂತಾನೆ, ಆದ್ರೆ ಅದು ಕೈ ಜಾರಿ ಮೇಲಕ್ಕೆ ಹಾರುವ ಸಾಧ್ಯತೆಗಳು ಇರ್ತವೆ. ಕೆಲವೊಮ್ಮೆ ಕೆಳಗಿಂದ ಜಾರುತ್ತೆ, ಕೆಲವೊಮ್ಮೆ ಮೇಲಿಂದ ಜಾರುತ್ತೆ. ಹಾಗೆ ಈ ಬೆಟ್ಟ ಶೈಲ ಉಪರಿ ಆಕ್ರಾಂತವಾನ್, ಮೇಲ್ಮುಖಕ್ಕೆ ಚಿಮ್ಮುವ ಸ್ಥಿತಿ ಬಂದಾಗ ಕೇಶವ ಬೃಹದ್ರೂಪೇಣ, ಕೇಶವನು ತನ್ನ ದೊಡ್ಡದಾದ ಒಂದು ರೂಪದಿಂದ ಅದರ ಮೇಲೆ ಮೇಲಕ್ಕೆ ಹಾರದಂತೆ ಭಾರ ಬಿಟ್ಟು ಕೆಳಕ್ಕೆ ಕುಸಿಯುವಂತೆ ಮಾಡಿದ. ಕೆಳ ಕುಸಿಯುವುದು ಅಂದ್ರೆ ಎಲ್ಲಿ ಬೇಕೋ ಅಲ್ಲಿ ತನಕ ಅದು ಇಳಿಯುವಂತೆ ಮಾಡಿದ. ತಥಾ ಅಪರೇಣ ರೂಪೇಣ, ಈ ರೂಪವನ್ನ ನ ದೃಷ್ಟಂ ದೇವತೆಗಳು ಗಮನಿಸ್ಲಿ. ನಮ್ಗೆ ಎಷ್ಟೋ ಸರ್ತಿ ಎಷ್ಟೋ ಅಪಾಯಗಳಾದಾಗ ಭಗವಂತ ಹೇಗ್ ರಕ್ಷಣೆ ಮಾಡಿರ್ತಾನೆ ಅಂತ ನಮ್ಗೆ ಗೊತ್ತೇ ಇರುದಿಲ್ಲ. ನಾವ್ ಅಂತ ಇರ್ತೇವೆ ದೇವ್ರು ನಮ್ಗೆ ಏನು ಉಪಕಾರ ಮಾಡಲ್ಲ ಅಂತ. ನಮ್ಮ ಹೊಟ್ಟೆಯೊಳಗೆ ಸೇರಿದ ಎಷ್ಟೋ ವಿಷ ಪದಾರ್ಥಗಳನ್ನ ನಾವು ತಿಳಿಯದೇ ಅದು ಜೀರ್ಣವಾಗದ ಸ್ಥಿತಿಗೆ ಹೋಗಿ ಎಲ್ಲೋ ಮಲವಾಗಿ ನಾಶವಾಗುವಂಥದ್ದನ್ನ ನಮ್ಗೆ ಯಾವತ್ತಾದ್ರೂ ಗಮನಕ್ಕೆ ಬರುತ್ತಾ? ಇಲ್ಲ. ತಿಂದ ಅನ್ನದಲ್ಲಿ ಸೇರಿಕೊಂಡ ಯಾವುದೋ ಒಂದು ಕ್ಲಾಟ್ ಆಗ್ಬೇಕಾದಂತಹ ಮಾಡ್ಬೇಕಾದಂತಹ ಪದಾರ್ಥ ರಕ್ತದಲ್ಲಿ ಸೇರ್ಕೊಳ್ಳದೆ ಅದು ಜಾರಿ ಹೋಗುತ್ತೆ. ಒಂದ್ ಸಣ್ಣ ಇದ್ದಿಲಿನ ತುಂಡು ಅಥವಾ ಒಂದ್ ಸಣ್ಣ ಅಂತಹದ್ದೊಂದು ಯಾವುದೋ ಕಾರ್ಬನ್ನಿನ ಪದಾರ್ಥ ನೆತ್ತರಲ್ಲಿ ಸೇರಿ ನರಮಂಡಲದ ಮಧ್ಯದಲ್ಲಿ ಎಲ್ಲಿಯಾದ್ರೂ ಒಂದು ಕಡೆ ಬ್ಲಾಕ್ ಆಯ್ತು ಅಂದ್ರೆ ಟ್ಯೂಮರ್ ಆಗಿ ದೇಹ ಪ್ರಾಣ ಕಳ್ಕೊಳ್ಳುವ ಸ್ಥಿತಿ. ಆದ್ರೆ ಅಂಥದ್ದು ಎಷ್ಟು ಸಲ ಆಗ್ಲಿಕ್ಕಿರುತ್ತೆ. ದೇವರು ಫಿಲ್ಟರ್ ಅಲ್ಲಿ ಅದೆಲ್ಲವನ್ನ ತೆಗೆದು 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 ರಕ್ತ ಶುದ್ಧಿ ಮಾಡಿ ಕಳಿಸ್ತಾನೇ ಇರ್ತಾನೆ. ಎಷ್ಟು ಉಪಕಾರ ಮಾಡ್ತಿರ್ತಾನೆ. ನಾವು ಸಿದ್ಧಪಡಿಸಿದ ಯಂತ್ರ ಏನಲ್ಲ ಅದು, ಅದಕ್ಕೆ ಯಾವುದು ಮೋಟಾರ್ ಅಂತಾನೂ ನಮ್ಗೆ ಗೊತ್ತಿಲ್ಲ, ಅದರ ಸ್ವಿಚ್ ಎಲ್ಲಿದೆ ಅನ್ನೋದು ನಮ್ಗೆ ಅಂದಾಜಿಲ್ಲ. ಅಷ್ಟು ಮೂವ್ಮೆಂಟ್ ಅದು ಎಲ್ಲಿಂದ ಬಂತು, ಯಾಕಾಯ್ತು ಅದು ನಮ್ಗೆ ಅಂದಾಜಿಲ್ಲ. ಆದ್ರೆ ಆಗ್ತಾ ಇದೆ, ನಾವೇ ಮಾಡ್ತಾ ಇದ್ದೇವೆ ಅಂತ ಭ್ರಮೆಯಲ್ಲೂ ಇದ್ದೇವೆ ಜೊತೆಗೆ. ಆದ್ರೆ ಭಗವಂತ ನಾವು ನಮಗೆ ತಿಳಿಸದೇನೆ 24 ಗಂಟೆ ಈ ದೇಹದಲ್ಲಿ ಚಟುವಟಿಕೆಗಳು ನಡೀತಾನೆ ಇದೆ. ನೀರು ಶುದ್ಧ ಆಗತ್ತೆ, ಆಹಾರ ಶುದ್ಧ ಆಗತ್ತೆ, ಗಾಳಿ ಶುದ್ಧ ಆಗತ್ತೆ, ರಕ್ತ ಶುದ್ಧ ಆಗತ್ತೆ, ಶಕ್ತಿಯೂ ಕೂಡ ಪ್ರವಾಹ ಮೂಲಕವಾಗಿ ಇಡೀ ದೇಹವನ್ನು ವ್ಯಾಪಿಸಿಕೊಂಡು ಹೊರಗಿನಿಂದ ನಾವು ದೇಹದ ಚಟುವಟಿಕೆಗಳಿಗೆ ಏನೆಲ್ಲ ಶ್ರಮ ಪಡಬೇಕು ಅಂತದ್ದಕ್ಕೆ ಅನುಕೂಲಕರವಾದ ಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೆ. ಇಷ್ಟೆಲ್ಲ ನಿರ್ಮಾಣ ಮಾಡುವ ಭಗವಂತ ನಮ್ಗೆ ಯಾವತ್ತೂ ಕಾಣಲ್ಲ, ದೇವತೆಗಳಿಗೂ ಕಾಣಿಸದಂತೆ. ದೇವತೆಗಳ ಮಧ್ಯದಲ್ಲಿ ನಿಂತದ್ದು ಕೂಡ ದೇವತೆಗಳಿಗೆ ಗೊತ್ತಿಲ್ಲ, ದೈತ್ಯರ ಮಧ್ಯದಲ್ಲಿ ನಿಂತು ದೇವರೇ ಸಹಾಯ ಮಾಡ್ತಾ ಇದ್ದಾನೆ ಅಂತ ಅವರಿಗೂ ಗೊತ್ತಿಲ್ಲ. ಒಟ್ಟು ಕೆಲಸ ಆಗ್ತಾ ಇದೆ. ತೇಜಸ ನಾಗರಾಜಾನಂ. ಕೊನೆಗೆ ಏನಾಯ್ತು ಅಂದ್ರೆ ವಾಸುಕಿಗೆನೆ ಉಸಿರು ಕಟ್ಲಿಕ್ಕೆ ಶುರು ಆಯ್ತು. ಅವ್ರ ಕುತ್ತಿಗೆ ಗಟ್ಟಿ ಹಿಡಿದು ಬಿಟ್ಟಿದ್ದಾರೆ. ಇವ್ರ ಈ ಕಡೆಯಿಂದ ಬಾಲ ಹಿಡಿತಾ ಇದ್ದಾನೆ, ಅವ್ರ ಕುತ್ತಿಗೆ ಹಿಡಿದಿದ್ದಾರೆ. ವಾಸುಕಿಗೆ ಪ್ರಾಣ ಹೋಗುವ ಸ್ಥಿತಿ ಬಂತು. ತೇಜಸ ಆಗ ಏನ್ ಮಾಡಿದ? ನಾಗರಾಜಾನಂ, ನಾಗರಾಜನನ್ನೇ ತಾನು ಪ್ರವೇಶಿಸಿದ. ತಥಾ ಆಪ್ಯಾಯಿತವಾನ್ ಹರಿಹಿ, ಅವನೊಳಗೆ ನಿಂತು ವಾಸುಕಿಯಲ್ಲಿ ಸನ್ನಿಹಿತನಾಗಿ ಎಳೆದಾಟದ ವ್ಯಥೆ ಆತನಿಗೆ ಕಾಡದಂತೆ ನೋಡಿದ, ಅವನಿಗೆ ಬಲ ತುಂಬಿದ. ಅನೇನ ತೇಜಸಾ ದೇವಾನ್ ಉಪಬೃಂಹಿತವಾನ್ ವಿಭು. ಹೀಗೆ ಒಂದು ರೂಪದಿಂದ ದೇವತೆಗಳ ಒಳ ಹೊಕ್ಕು ಮತ್ತೆ ಅವರಲ್ಲೂ ಚೈತನ್ಯ, ಅಂದ್ರೆ ದೇವತೆಗಳಿಗೆ ಹೊರಗಿನಿಂದ ಸಹಾಯ ಮಾಡ್ಲಿಕ್ಕೆ ಒಂದು ರೂಪದಿಂದ ನಿಂತ, ಜೊತೆಗೆ ದೇವತೆಗಳಲ್ಲೇ ಒಳಗೆ ಅಂಶವಾಗಿ ಅವರಲ್ಲಿ ಪ್ರವೇಶ ಮಾಡಿ ಅವರಿಗೆ ಸೌಖ್ಯವನ್ನ ನೀಡುವುದಕ್ಕಾಗಿ, ಬಲ ತುಂಬುವುದಕ್ಕಾಗಿ, ಆಯಾಸ ಪರಿಹಾರಕ್ಕಾಗಿ ತಾನೇ ಬಲ ಕೊಟ್ಟ ಒಳಗಿನಿಂದ. ಹೀಗೆ ದೇವತೆಗಳು ದಾನವರು ಜಗ್ಮುರ್ಮುದಂ ತದಾ ದೇವಾ ದಾನವಾಶ್ಚ ಮಹಾಮುನೆ ವ್ಯಾಕ್ಷಿಪ್ತ ಚೇತಸಶ್ಚೈವ ಬಭೂವು ಸ್ಥಿಮಿತೆ ಕ್ಷಣಾಃ. ಮುದಂ ಜಗ್ಮುಹು, ಸಂತೋಷಪಟ್ರು. ಹೇಗೆ? ಯಾರು? ದೇವಾಹ ದಾನವಾಶ್ಚ, ಇಬ್ರು ಕೂಡ ಮಥಿಸಿ ಸಂತೋಷಪಟ್ರು. ಏ ಮಹಾಮುನೆ, ವ್ಯಾಕ್ಷಿಪ್ತ ಚೇತಸಶ್ಚೇ ಚೈವ ಬಭೂವು ಸ್ಥಿಮಿತೆ ಕ್ಷಣಾಃ. ಮಥ್ಯಮಾನೇ ತತಸ್ತಸ್ಮಿನ್ ಕ್ಷೀರಾಬ್ಧೌ ದೇವದಾನವೈಃ ಹವಿರ್ಧಾನಾ ಭವತ್ ಪೂರ್ವಂ ಸುರಭಿರ್ಸುರಪೂಜಿತಾ. ಕಡಲು ಕಡೆದಾಗ ಮೊತ್ತ ಮೊದಲು ಯಾಗಧೇನುವಾದ ಸುರಭಿ ಬಂತು. ದೇವತೆಗಳು ದಾನವರು ಇಬ್ರು ಸಂತೋಷಪಟ್ರು. ಮನಸೋತು ಸುಮ್ನೆ ನಿಂತ್ರು. ಮುಗಿಲಿನಲ್ಲಿ ನಿಂತಹ ಸಿದ್ಧರು ಕೇಳಿದ್ರು, ಕಿಮೇ ತದಿತಿ ಸಿದ್ಧಾನಾಂ ಚಿಂತಯತ್ ದಿವಿ ಚಿಂತಯತಾಂ ದ್ವಿಜ ಬಭೂವ ವಾರುಣೀ ದೇವಿ ಮದಾಘೂರ್ಣಿತ ಲೋಚನ. ಇದೇನು ಅಂತ ಯೋಚಿಸುವಷ್ಟರಲ್ಲಿ ಮದ್ಯದ ಅಧಿದೇವತೆಯಾದ ಮದ ನೀಡುವ ವಾರುಣಿ ದೇವಿ ಅಲ್ಲಿ ಹುಟ್ಟಿ ಬಂದ್ಲು. ವಾರುಣಿ ದೇವಿ ಹುಟ್ಟಿ ಬಂದಾಗ ಸುರಭಿ ಬೇಡ ಅನಿಸ್ಬಿಡ್ತು. ಅಯ್ಯ, ಇದನ್ನ ಯಾರು ಕುಡಿತಾರೆ, ಅದ್ರಲ್ಲಿ ಏನು ರುಚಿನೇ ಇಲ್ಲ. ಇದಾದ್ರೆ ಚೆನ್ನಾಗಿ ಒಂದ್ಸರ್ತಿ, ಇವತ್ತಿಗೂ ಹಾಗೆ ಕುಡ್ಕರು ನೀವು ಹಾಲು ಕೊಡ್ತೇವೆ ಅಂದ್ರೆ ಬೇಡ ಅಂತ, ಇದಾದ್ರೆ ಸ್ಮೆಲ್ ಅಂದ್ರೆ ಸಾಕು, ಆ ಜಾಗಕ್ಕೆ ಓಡ್ ಹೋಗ್ತಾರೆ. ಅಂತದ್ದೊಂದು ಸೆಳೆತವನ್ನ ಇಟ್ಟೇ ಜಗತ್ತಿನಲ್ಲಿ ಅದು ಸೃಷ್ಟಿಯಾಗಿದೆ. ಆದ್ರೆ ಅದರ ನಿರ್ವಹಣಾ ದೇವತೆ ಯಾರು ಅಂದ್ರೆ ವಾರುಣಿ, ಬಲರಾಮನ ಮಡದಿ, ಅಂದ್ರೆ ಶೇಷನ ಮಡದಿ. ವಾರುಣಿ ದೇವಿ ಮೂಡಿ ಬರ್ತಾಳೆ. ಮಥನ ಇನ್ನು ಮುಂದುವರಿಯಿತು, ಮಥನ ನಿಲ್ಲಿಲ್ಲ, ಅವರು ಅದನ್ನು ತಗೊಂಡ್ರಷ್ಟೇ. ಮದ್ಯವನ್ನ ತಾವು ತಗೊಂಡ್ರು, ಸುರಭಿಯನ್ನ ದೇವತೆಗಳು ತಗೊಂಡ್ರು. ಪಾರಿಜಾತದ ಗಿಡ ಬಂತು. ಆಗ ಅದರ ಅದ್ಭುತ ಸೌಂದರ್ಯವನ್ನ ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು. ಅಪ್ಸರೆಯರ ಸಮೂಹವೇ ಮುಗಿಬಿತ್ತು ಅದನ್ನ ನೋಡ್ಬೇಕು ಅಂತ. ಆ ನಂತರ ರೂಪ ಔದಾರ್ಯ ಗುಣೋಪೇತಾಃ ತತಶ್ಚಾಪ್ಸರಸಾಂಗಣಾಃ ಕ್ಷೀರೋದದೆ ಸಮುತ್ಪನ್ನ ಮೈತ್ರೇಯ ಪರಮಾದ್ಭುತಾ.
ಆಮೇಲೆ ಚಂದ್ರ ಬಂದ. ಕ್ಷೀರೋದದೆ ಸಮುತ್ಪನ್ನ ಮೈತ್ರೇಯ ಪರಮಾದ್ಭುತ. ಇನ್ನು ಇಂತಹ ಅನೇಕ ಅದ್ಭುತವಾದ ಸಂಗತಿಗಳು. ಪಾರಿಜಾತದ ಪರಿಮಳ ಅಂತೂ ಎಲ್ಲ ಕಡೆಗೆ ತುಂಬಿ ಹರಿತಿತ್ತು. ಈ ಸೌಂದರ್ಯದ ಅಪ್ಸರೆಯರ ಸಮೂಹವೇ ಎದ್ದು ಬಂತು ಮಧ್ಯದಲ್ಲಿ ಬೇರೆ. ಅಪ್ಸರಸಾಂಗಣಾಹ ಸಮುತ್ಪನ್ನಾಹ. ಮುಂದೆ ಚಂದ್ರ ಬಂದ, ಹೇಗೆ ಬಂದ ಅನ್ನುವ ಸಂಗತಿಯನ್ನು ಹೇಳ್ತಾರೆ. ನಾಳೆ ಮತ್ತೆ ಮುಂದಿನ ಅನುಸಂಧಾನವನ್ನು ಮಾಡೋಣ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣ ಅರ್ಪಣ.